ಹ್ಮ್ ಇದು ಪ್ರಶ್ನೆ, ಈ ತರ ಪ್ರಶ್ನೆ ಕೊಡ್ತಾನೆ ಅಷ್ಟೇ, ಆಯ್ತಾ? ಪ್ರಶ್ನೆ ಕೊಡ್ತಾನೆ, ನಾಲ್ಕು ಆಪ್ಷನ್ ಕೊಡ್ತಾನೆ. ಇದರಲ್ಲಿ ಕ್ಲಿಯರ್ ನೋಡಿ, ಇದು ಮಿರರ್ ಇಮೇಜ್ ಸೇಮ್, ಏನು ಚೇಂಜ್ ಆಗಿಲ್ಲ. ಕ್ವಶನ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ ನಾನು, ನೆಕ್ಸ್ಟ್ ಬೇರೆ ಲೆಸನ್ ಬೇರೆ ಕಡೆ ಹೇಳ್ತೇನೆ. ಯಾವ್ದು ಸರಿ ಇದೆ ನೋಡಿ.
B. B. Sir B.
B ಹೆಂಗೆ
B.
Z ಅಂತ ಹೇಳ್ಬಿಡುತ್ತೆ, ಮುಗೀತದೆ ಎಲ್ಲ.
Sir B. Sir B. Sir B.
First ನೋಡ್ರು,
Sir B.
ಆಯ್ತಾ ಹೇಳಿದ್ದು? ಇರೋದು ನಾಲ್ಕು ಆಪ್ಷನ್, ಸುಮ್ಮನೆ ಹೋಗು ಅಂತ ಬಾಯ್ ಬಿಡ್ಕೋಬೇಡ್ರಿ. ನೋಡ್ರಿ, ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಿ, ಎರಡರ ಮಗ್ಗೆನೇ ನೆಟ್ಟಿಗೆ ಬರ್ತಾ ಇಲ್ಲ ನಿಮಗೆ. ಎಷ್ಟು ಅಡ್ವಾನ್ಸ್ ಮಾಡೋದು ಅಷ್ಟು ಈಸಿ ಇಲ್ಲ. ಇದನ್ನ ಮಾಡೋರು ಇಂಜಿನಿಯರಿಂಗ್ ಮಾಡೋರು, ಎಂ ಬಿ ಬಿ ಎಸ್ ಮಾಡೋರು, ಡಿಗ್ರಿ ಮಾಡ್ಕೊಂಡು ಐದೈದು ವರ್ಷ ಅಟೆಂಡ್ ಮಾಡ್ತಾರೆ. I S I P S attend ಮಾಡ್ಬೇಕಾದ್ರೆ ಐದು ಅಟೆಂಪ್ಟ್ ಆರು ಅಟೆಂಪ್ಟ್ ಮಾಡ್ತಾರೆ ಅವ್ರು. ಕೆಲವರು ಹತ್ತು ಹತ್ತು ಅಟೆಂಪ್ಟ್ ಮಾಡಿದ್ರು ಪಾಸ್ ಆಗಲ್ಲ. ಅವ್ರಿಗೆ ಇಂಥ ಪ್ರಶ್ನೆನೇ ಬರೋದು. ಎರಡರಿಂದ ಐದರ ಮಗ್ಗಿ ಬರಲ್ಲ, ಸುಮ್ಮನೆ ಎ ಬಿ ಸಿ ಸಿ ಅಂತ ಬರ್ಕೊ ಬರ್ರಿ. ನೋಡ್ರಿ ಏನಿದೆ, ಹೆಂಗ್ ಬರುತ್ತೆ, ಹೆಂಗ್ ಚೇಂಜಸ್ ಆಗುತ್ತೆ, ಅದನ್ನ ಕಲ್ತ್ಕೊಳ್ರಿ ಫಸ್ಟ್. ಅದೇನಾ? ಇದು ಇದು ಕರೆಕ್ಟ್ ಆಗಿದೆ, ಕಂಪ್ಯಾರಿಸನ್ ಮಾಡ್ಬೇಕು ಕರೆಕ್ಟ್ ಆಗಿ. ಇದು ಸರಿಯಾಗಿದೆ, ಇದು ಸರಿಯಾಗಿದೆ, ಇದು ಸರಿಯಾಗಿದೆ, ಆದ್ರೆ ಎರಡು ಡಾಟ್ ಈ ಕಡೆ ಬಂದೈತೆ,
ಸರಿಯಾಗಿದೆ. ಚುಕ್ಕೆಗಳು ಈ ಕಡೆ ಬರ್ಬೇಕು.
ಕರೆಕ್ಟಾ? ಇದು ಟೋಟಲಿ ರಾಂಗ್, ಯಾಕಂದ್ರೆ ಇದು ಇಲ್ಲಿ ಬರ್ಬೇಕಾಗಿತ್ತು, ಇಲ್ಲಿ ಇಲ್ಲಿ ಬರಬೇಕು.
ಹಾ.
ಸುಮ್ಮನೆ ಕುತ್ಕೊಳ್ಳ, ಹೇಳ್ತಾ ಇಲ್ಲ, ಜಾಣ ಇದೆ, ಸುಮ್ಮನೆ ಕುತ್ಕೋ. ಸೀನಾ ಡಿನ ನೋಡೋಣ. ಸುಮ್ಮನೆ ಹೋಗು ಅಂದ್ರೆ ಅದು ಗೊತ್ತಾಗಲ್ಲ ನಿಮಗೆ. ಫಸ್ಟ್ ಕಲ್ತ್ಕೊಳ್ರಿ, ಆಮೇಲೆ ನೆಕ್ಸ್ಟ್ ಮಾಡ್ತೀನಲ್ಲ, ಬುಕ್ ಕೊಡ್ತಾರಲ್ಲ, ಅಡ್ಮಿಷನ್ ಆಗ್ತಿರಲ್ಲ ಎನ್ ಎಮ್ ಎಮ್ ಎಸ್, ಅವಾಗ ನೋಡೋಣ ಎಷ್ಟು ಜನ ಮಾಡ್ತಿರೋದು. ಎಲ್ಲ ಬೋರ್ಡ್ ಮೇಲೆ ಬಂದು ಮಾಡಬೇಕು. ಈಗ ನಾನು ನಿಮಗೆ ಬುಕ್ಸ್ ಕೊಡೋರಿಗೆ ಅಷ್ಟೇ ಹೇಳ್ತಾ ಇರೋದು. ಇದು ಎ ಜೀರೋ, ಆಮೇಲೆ ಟ್ರಯಾಂಗಲ್, ಇದು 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 ಆಲ್ಮೋಸ್ಟ್ ಸರಿ ಅನಿಸ್ತಾ ಇದೆ, ನೋಡೋಣ ಕರೆಕ್ಟಾ? ಇದು ರಿವರ್ಸ್ ಆಗಿದೆ, ಇದು ಈ ಕಡೆ ಬಂದಿದೆ, ಇದು ಇಲ್ಲಿದೆ. ಇದರಲ್ಲಿ ಏನಿದೆ ಮಿಸ್ಟೇಕ್? ಇದರಲ್ಲಿ ಏನಿದೆ ಅಂದ್ರೆ ಚುಕ್ಕಿ ಎಲ್ಲಿ ಬರ್ಬೇಕಾಗಿತ್ತು? ಈ ಕಡೆ ಬರ್ಬೇಕಾಗಿತ್ತು, ಲೈನ್ ಕಡೆ, ಕರೆಕ್ಟಾ? ಕಾಣಿಸುತ್ತಾ ನಿಮಗೆ? ಕಾಣಿಸಿಲ್ಲ ಸಾಕು, ಬ್ಯಾಕ್ ತೆಗಿ, ಬ್ಯಾಕ್ ತೆಗಿ. ನಿನ್ನ ಬೆನ್ ಕಾಣಿಸ್ತದೆ, ಕಾಣಿಸಲ್ಲ. ಈ ಎರಡು ಚುಕ್ಕಿ ಇಲ್ಲಿ ಬರ್ಬೇಕಾಗಿತ್ತು, ಹಂಗಾಗಿ ಇದು ರಾಂಗ್. ಇಲ್ಲಿ ನಾಲ್ಕನೇದ್ರಲ್ಲಿ ಚುಕ್ಕಿ ಎರಡು ಕೊಟ್ಟಿದ್ದಾನ. ಇದು ಇದು ಸೇಮ್ ಇದೆ ನೋಡಿ. ಇದು ಸೊನ್ನೆ ಒಳಗಡೆ ಇದು ಹೈಲೈಟ್ ಮಾಡಿದಾನೆ, ಇಲ್ಲಿ ಜೀರೋ ಇದೆ, ಇಲ್ಲಿ ಟ್ರಯಾಂಗಲ್ ಐತಿ, ಇಲ್ಲಿ ಆಯತಾಕಾರ ಇದೆ, ಬಾಕ್ಸ್ ಇದೆ. ಇದು ಇದು ಸೇಮ್ ಇರೋದ್ರಿಂದ ಇದು ರಾಂಗ್.
ಹಾ, ಉಲ್ಟಾ ಇರ್ಬೇಕಲ್ವಾ, ಸೀದಾ ಇರ್ಬಾರ್ದು. ನಾವು ಮಾಡ್ತಾ ಇರೋದೇ ಪ್ರತಿಬಿಂಬ. ಏನು ರಾಂಗ್ ಆಗಿರೋದ್ರಿಂದ ಬಿ ಕರೆಕ್ಟ್. ಬಿ ಹೆಂಗ್ ಕರೆಕ್ಟ್ ಅಂದ್ರೆ ಎರಡು ಡಾಟು ಈ ಕಡೆ ಕಾರ್ನರ್ ಅಲ್ಲಿ ಬಂದಿದೆ, ಲೈನ್ ಕಡೆ. ಆಮೇಲೆ ಸೊನ್ನೆ ಇದು ಈ ಕಡೆ ಬರುತ್ತೆ, ಇದು ಈ ಕಡೆ ಬರ್ತದೆ. ಈ ಸೊನ್ನೆ ಮೇಲೆ ಟ್ರಯಾಂಗಲ್ ಇದೆ, ಕರೆಕ್ಟ್ ಅಲ್ವಾ? ಓಪನ್ ಮೇಲೆ ಇದೆ. ಇದನ್ನು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇಲ್ಲಿ ಓಪನ್ ಇದೆ, ಇದು ಕ್ಲೋಸ್ ಇದೆ. ಓಪನ್ ಮೇಲೆ ಟ್ರಯಾಂಗಲ್. ಒಂದೊಂದ್ಸರಿ ಏನ್ ಮಾಡ್ತಾನೆ, ಇದನ್ನ ಇಲ್ಲಿ ಕೊಟ್ಟು ಇದನ್ನ ಇಲ್ಲಿ ಕೊಡ್ತಾನೆ, ಕನ್ಫ್ಯೂಸ್ ಮಾಡೋದಕ್ಕೆ. ಹಾ, ಇದೆಲ್ಲ ಇಲ್ಲಿ ಸೇಮ್ ಕೊಟ್ಟಿದ್ದಾನೆ, ಒಂದೊಂದ್ಸರಿ ಚೇಂಜಸ್ ಕೊಡ್ತಾನೆ. ಯಾರನ್ನು?
ಸರ್, ನಾನು ಮಾಡೇ ಇಲ್ಲ ಸರ್.
ಹಾ, ಬರ್ಕೊ ಬರ್ಕೊ ಆಯ್ತು.
ಸರ್, ನಾನು ಮಾಡೇ ಇಲ್ಲ. ನೀನು.